ಫ್ರೆಂಡ್ಸ್, ಇವತ್ತು ನಮ್ಮ ತುಳುನಾಡಿನ ತುಂಬಾ ಹಳೆಯ ರೆಸಿಪಿ, ಒಂದು ಸ್ವೀಟ್ ರೆಸಿಪಿ, ಸುಕ್ರುಂಡೆ ಅಂತ ಹೇಳ್ತಾರೆ, ಇಲ್ಲ ಸುಕ್ನುಂಡೆ, Sukkinunde ಈ ಥರ ಎಲ್ಲ ಹೇಳ್ತಾರೆ. ಅದರ ಒಳಗಡೆ ನೋಡಿ ಸ್ವೀಟ್ ಇರುತ್ತೆ, ನಾವು ಅಂದರೆ ಹೊದ್ದೆಲ್ಲ ಹಾಕಿರ್ತೇವೆ ನೋಡಿ. ಕೆಲವರು ಅದಕ್ಕೆ ಹೆಸರು ಬೇಳೆ, ಹೆಸರು ಕಾಳು ಕೂಡ ಹಾಕಿ ಮಾಡ್ತಾರೆ. ನಾನಿಲ್ಲಿ ಹೊದ್ಲು ಹಾಕಿ ಮಾಡ್ತಾ ಇದ್ದೇನೆ, ನಮ್ಮದು ಹಾಗೆ ಮಾಡೋದು ನಾವು. ನೋಡಿ, ಇದು ಮಂಡಕ್ಕಿ ಅಲ್ಲ, ಹೊದ್ಲು ಭತ್ತದಿಂದ ಮಾಡುವಂಥದ್ದು. ಇದು ನಾನು ಮೂರುವರೆ ಕಪ್ಪು ತಗೊಂಡಿದ್ದೇನೆ. ಅಂದರೆ ಅದನ್ನು ಗ್ರೈಂಡ್ ಮಾಡೋದಕ್ಕಿದೆ. ಗ್ರೈಂಡ್ ಮಾಡಿದ ಮೇಲೆ ಅದೊಂದು ಮೂರುವರೆ ಕಪ್ ನನಗೆ ಸಿಕ್ಕಿದೆ ಅದರದ್ದು ಪೌಡರು. ಅಂದರೆ ತರಿ ತರಿಯಾಗಿ ಗ್ರೈಂಡ್ ಮಾಡಬೇಕು ನಾವು. ನೋಡಿ, ಈ ಥರ ಇಷ್ಟಾದರೆ ಸಾಕು. ಇವಾಗ ನಾವು ಅದಕ್ಕೆ ಬೈಂಡಿಂಗಿಗೆ ಒಂದು ಕಪ್ ವೈಟ್ ರೈಸ್ ತಗೊಂಡಿದ್ದೇನೆ ನೋಡಿ ಈ ಕಪ್ಪಲ್ಲಿ. ಹಾಗೆ ಅರ್ಧ ಕಪ್ ಉದ್ದಿನ ಬೇಳೆ ತಗೊಂಡಿದ್ದೇನೆ. ಅದನ್ನು ಚೆನ್ನಾಗಿ ತೊಳೆದು ಒಂದು ಎರಡು ಮೂರು ಸಲ ತೊಳಿಬೇಕು. ಆಮೇಲೆ ಒಂದು ಗಂಟೆ ಹಾಗೆ ಇಡಬೇಕು, ಅಂದರೆ ನೆನೆಯೋದಕ್ಕೆ ಒಂದು ಗಂಟೆ ಇಟ್ಟರೆ ಸಾಕು, ಅದು ವೈಟ್ ರೈಸ್ ಅಲ್ಲ. ಹಾಗೆ ನಾನು ಒಂದು ಅರ್ಧ ತೆಂಗಿನಕಾಯಿ ತಗೊಂಡಿದ್ದೇನೆ ನೋಡಿ. ಅದನ್ನು ಚೆನ್ನಾಗಿ ತುರಿದು ಡ್ರೈ ರೋಸ್ಟ್ ಮಾಡಬೇಕು. ಅದು ಸ್ವಲ್ಪ ಕೆಂಪಾಗಾದರೆ ಸಾಕು. ಡ್ರೈ ರೋಸ್ಟ್ ಮಾಡಿ ಆದಮೇಲೆ ಅದನ್ನು ಪುನಃ ನಾವು ಗ್ರೈಂಡ್ ಮಾಡಬೇಕು ತರಿ ತರಿಯಾಗಿ. ಇದು ಹೊದ್ಲನ್ನು ತರಿ ತರಿಯಾಗಿ ಗ್ರೈಂಡ್ ಮಾಡಿದ್ದೇವಲ್ಲ, ಹಾಗೆ ಇದನ್ನು ಕೂಡ ತರಿ ತರಿಯಾಗಿ ಗ್ರೈಂಡ್ ಮಾಡಬೇಕು. ಮಿಕ್ಸಿಯಲ್ಲಿ ಮಾಡಿದರೆ ಆಯಿತು. ಹಾಗೆ ತರಿ ತರಿಯಾಗಿ ಮಾಡಿ ಅದನ್ನು ನಾನು ಅದಕ್ಕೆ ಹಾಕಿದ್ದೇನೆ. ಅಂದರೆ ಒಟ್ಟಿಗೆ ಹೊದ್ಲು ಮತ್ತು ಅದನ್ನು ಒಟ್ಟಿಗೆ ಹಾಕ್ತಾಯಿದ್ದೇನೆ ನೋಡಿ. ಎಷ್ಟು ತರಿ ತರಿ ಆದರೆ ಸಾಕು, ನೀರೆಲ್ಲ ಹಾಕಬಾರ್ದು. ಆಮೇಲೆ ಇದು ಹೊದ್ಲಿಗೆ ನಾನು ಸೇರಿಸ್ತಾ ಇದ್ದೇನೆ. ಇದು ಒಂದು ಕಾಲು ಕಪ್ಪು ಸಿಕ್ಕಿದೆ ನನಗೆ ತೆಂಗಿನ ತುರಿ, ಅದು ಮೂರುವರೆ ಕಪ್ಪು. ಹಾಗೆ ಆಮೇಲೆ ನಾವು ಇಲ್ಲಿ ನೋಡಿ ಒಂದು ಗಂಟೆ ಆಗಿದೆ. ಇವಾಗ ಆ ಅಕ್ಕಿ ಜೊತೆ ಒಂದು ಅರ್ಧ ಚಮಚ ಅರಿಶಿನ ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ನೀರು ಹಾಕಿ ನಾನು ಗ್ರೈಂಡ್ ಮಾಡ್ತಾ ಇದ್ದೇನೆ. ತುಂಬ ಚೆನ್ನಾಗಿ ಸ್ಮೂತಾಗಿ ಗ್ರೈಂಡ್ ಮಾಡಬೇಕಿದು, ಇಲ್ಲ ಇದ್ದರೆ ಅದು ಬೈಂಡಿಂಗ್ ಬಿಟ್ಕೊಳ್ಳುತ್ತೆ. ನೋಡಿ, ಉಪ್ಪಿ ಉಪ್ಪು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಜಾಸ್ತಿ ಏನು ಹಾಕ್ಕೊಡೋದು ಹಾಕ್ಕೊಳ್ಳೋದು ಬೇಡ. ಹಾಗೆ ಸ್ವಲ್ಪ ನೀರು ಹಾಕಿದರೆ ಆಯಿತು. ಅಂದರೆ ದಪ್ಪ ಇರಬೇಕು ನೋಡಿ, ಇಷ್ಟು ದಪ್ಪ ಇರಬೇಕು ನೋಡಿ. ನೀರಾದರೆ ಅದು ಬೈಂಡಿಂಗ್ ಬಿಟ್ಕೊಳ್ಳುತ್ತೆ ಅದಕ್ಕೆ. ಇವಾಗ ಇದು ನಮಗೆ ಗ್ರೈಂಡ್ ಮಾಡಿ ಆಯಿತು. ಉಪ್ಪು ಸರಿ ಇದೆಯಾ ಅಂತ ಇವಾಗಲೇ ನೋಡಿಕೊಳ್ಳೋದು ಒಳ್ಳೆಯದು. ನಾವು ಅರಿಶಿನ ಹಾಕಿದ್ದು ಅದು ಕಲರಿಗೋಸ್ಕರ ಅಷ್ಟೇ, ಒಂಥರ ಕಲರ್ ಬಂದರೆ ತುಂಬ ಚೆನ್ನಾಗಿರುತ್ತೆ. ಬರೀ ಇದು ಅಕ್ಕಿ ಹಿಟ್ಟಲ್ಲಿ ಅಲ್ಲ, ನಾವು ಬೇಕಾದರೆ ಅಕ್ಕಿ ಹಿಟ್ಟು ಮತ್ತು ಕಡಲೆ ಹಿಟ್ಟು ಹಾಕಿ ಕೂಡ ಮಾಡ್ಬೋದು. ಹಾಗೆ ನಾನು ಇಲ್ಲಿ ನೋಡಿ ಒಂದೂವರೆ ಕಪ್ಪಷ್ಟು ಬೆಲ್ಲ ತಗೊಂಡಿದ್ದೇನೆ. ನೀವು ಜಾಸ್ತಿ ಬೇಕು ಸಿಹಿ ಬೇಕಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು. ಇದನ್ನು ನಾವು ಒಲೆಯಲ್ಲಿಟ್ಟು ಅದಕ್ಕೆ ಒಂದು ಅರ್ಧ ಕಪ್ಪಷ್ಟು ನೀರು ಹಾಕಿ ಅದು ಕರಗಿದರೆ ಸಾಕು. ಕರಗಿದಾದ ಮೇಲೆ ನಾವು ಅದು ಸ್ವಲ್ಪ ಬಿಸಿಯಾದಾಗ ಕರಗುತ್ತೆ ನೋಡಿ. ಸಾಧ್ಯವಾದಷ್ಟು ಅದನ್ನು ಗುದ್ದಿ ಹಾಕಿದರೆ ಸ್ವಲ್ಪ ಬೇಗ ಕರಗುತ್ತೆ. ನೀವು ಆರ್ಗ್ಯಾನಿಕ್ ಬೆಲ್ಲ ಎಲ್ಲ ತಗೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಅದು. ಇದು ಕರಗ್ತಾ ಬಂತು. ಇವಾಗ ಅದಕ್ಕೆ ನಾವು ಹೊದ್ಲಿನ ಮಿಶ್ರಣ ಹಾಕಿದರೆ ಆಯಿತು. ಹೊದ್ಲಿನ ಮಿಶ್ರಣ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ನೋಡಿ, ನಾನು ಇವಾಗ ಹೊದ್ಲಿನ ಮಿಶ್ರಣ ಹಾಕ್ತಾ ಇದ್ದೇನೆ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ಒಂದು ಚಮಚ ನಾನು ಏಲಕ್ಕಿ ಪೌಡರ್ ಕೂಡ ಹಾಕ್ತಾ ಇದ್ದೇನೆ. ಏಲಕ್ಕಿ ಪೌಡರ್ ಹಾಕಿದರೆ ಅದರದ್ದು ಒಂಥರ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ನಾನು ತರಿತ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಾಡ್ತಾ ಇದ್ದೇನೆ, ಯಾಕಂದರೆ ಅದು ಒಮ್ಮೆಲೆ ಹಾಕಿದರೆ ಸ್ವಲ್ಪ ಕಷ್ಟ ಆಗುತ್ತಲ್ಲ, ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪವೇ ಹಾಕಿ ಅದನ್ನು ಮಿಕ್ಸ್ ಮಾಡಿದರೆ ಆಯಿತು. ಚೆನ್ನಾಗಿ ಮಿಕ್ಸ್ ಮಾಡಿದರೆ ಆಯಿತು, ಏನು ಅದಕ್ಕೇನು ಅಂಟೆಲ್ಲ ಬರುವ ಅಗತ್ಯ ಇಲ್ಲ. ನೋಡಿ, ಒಂದು ಚಮಚ ಏಲಕ್ಕಿ ಪೌಡರ್ ಹಾಕ್ತಾ ಇದ್ದೇನೆ ನಾನು. ಇವಾಗೆಲ್ಲ ಮಿಕ್ಸ್ ಮಾಡಿ ಆಮೇಲೆ ಉಂಡೆ ಕಟ್ಟಿದರೆ ಆಯಿತು. ನಾವು ಲಾಡ್ ಲಡ್ಡಿನ ಥರ, ಅಂದರೆ ಉಂಡೆ ಕಟ್ಟುವಾಗ ಅದನ್ನು ಸ್ವಲ್ಪ ಬಿಸಿ ಇರುವಾಗ ಏನು ಕಟ್ಟಬೇಕಂತ ಏನಿಲ್ಲ, ಅದು ಆರಿದ ಮೇಲೆ ಕಟ್ಬೋದು, ಯಾಕಂದರೆ ಕೈ ಬಿಸಿ ಆಗ್ಬೋದು. ಸ್ವಲ್ಪ ಆರಿದ ಮೇಲೆ ಕಟ್ಟಿದರೆ ಏನು ಅದು ಗಟ್ಟಿ ಆಗೋದಿಲ್ಲ ಏನು, ಯಾಕಂದರೆ ಅದು ಏನು ಪಾಕ ಏನು ಬಂದಿರೋದಿಲ್ಲಲ್ಲ. ನೋಡಿ, ನಾನೀಗ ಕಟ್ತಾ ಇದ್ದೀನಿ. ಎಲ್ಲವನ್ನು ಮೊದಲೇ ಮಾಡಿದರೆ ಆಯಿತು, ಯಾಕಂದರೆ ಮತ್ತೆ ನಮಗೆ ಕರಿಯೋದಕ್ಕೆ ತುಂಬ ಸುಲಭ ಆಗುತ್ತೆ. ಎಲ್ಲವನ್ನು ಮಾಡಿ ಆಯಿತು ನೋಡಿ. ಇಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ಆಯಿತು, ಸಣ್ಣ ಅಂದರೆ ಮೀಡಿಯಮ್ ಸೈಜ್ ಇದೆಲ್ಲ ಒಂದು ಇಪ್ಪತ್ತು ಇಪ್ಪತ್ತೈದು ಆಯಿತು ನೋಡಿ. ನಾನೀಗ ಡೀಪ್ ಫ್ರೈ ಮಾಡ್ತಾ ಇದ್ದೇನೆ. ಅದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕು. ಇದು ಚೆನ್ನಾಗಿ ಬಿಸಿ ಆಗಬೇಕು. ಬಿಸಿ ಆದಮೇಲೆ ನಾವು ಅದನ್ನು ಒಂದೊಂದೇ ಉಂಡೆಯನ್ನು ಹಿಟ್ಟಲ್ಲಿ ಅದ್ದಿಬಿಟ್ಟು ಆಮೇಲೆ ಅದಕ್ಕೆ ಹಾಕಿದರೆ ಆಯಿತು. ನೋಡಿ, ನಾನು ಒಂದೊಂದೇ ಹಿಟ್ಟಲ್ಲಿ ತುಂಬ ಚೆನ್ನಾಗಿ ಅದ್ದಬೇಕು, ಅದನ್ನು ಎಲ್ಲ ಮಿಕ್ಸ್ ಆಗಬೇಕು ನೋಡಿ. ಮಿಕ್ಸ್ ಆದಮೇಲೆ ಮೆಲ್ಲಗೆ ಅದನ್ನು ಎಣ್ಣೆಗೆ ಬಿಟ್ಟರೆ ಆಯಿತು. ಆಮೇಲೆ ಅದು ಹೆಚ್ಚೇನು ಬೇಯುವ ಅಗತ್ಯ ಇಲ್ಲ, ಯಾಕಂದರೆ ಒಳಗೆ ಎಲ್ಲ ಬೇಯುವ ಅಗತ್ಯ ಇಲ್ಲ, ಹೊರಗಿನಿಂದ ಬೆಂದರೆ ಸಾಕು ಅಷ್ಟೇ. ನಾವು ಅದನ್ನು ಹೊರಗಿಂದ ಒಂದು ಎರಡು ಸಲ ಆಚೆ ಈಚೆ ಸ್ವಲ್ಪ ಇದು ಮಾಡಿದರೆ ಆಯಿತು ಅಷ್ಟೇ. ಒಂದು ಸೈಡಲ್ಲಿ ಹಾಕಿದರೆ ನೋಡಿ ಆಗ್ತಾ ಬಂತು. ಒಂದು ನಾಲ್ಕೈದು ನಿಮಿಷದಲ್ಲಿ ಆಗುತ್ತೆ ಅದು. ಒಮ್ಮೆ ಸಿಮ್ಮಲ್ಲಿ ಇಡಬೇಕು, ಒಮ್ಮೆ ಸ್ವಲ್ಪ ಫಾಸ್ಟಲ್ಲಿ ಇಡಬೇಕು, ಹಾಗೆ ಹೈಯಲ್ಲಿ ಇಡಬೇಕು. ಆಮೇಲೆ ಆಯಿತು, ಅದನ್ನು ಸ್ವಲ್ಪ ಮಗುಚಿ ಹಾಕಿದರೆ ಆಯಿತು. ಅದು ನಮಗೆ ಕಲರ್ ಸ್ವಲ್ಪ ಚೇಂಜ್ ಆಗುವಾಗ ಗೊತ್ತಾಗುತ್ತೆ. ಇವಾಗ ನಾನು ನೋಡಿ ಚೇಂಜ್ ಮಾಡ ಇದು ಮಗುಚಿ ಹಾಕ್ತಾಯಿದ್ದೀನಿ ನೋಡಿ. ಇಲ್ಲಿ ಆಯಿತು. ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ತುಂಬಾ ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿದೆ. ನಿಮಗೆ ಇನ್ನೂ ಜಾಸ್ತಿ ಕ್ರಿಸ್ಪಿ ಬೇಕಂದರೆ ಅದಕ್ಕೆ ಉದ್ದಿನ ಬೇಳೆ ಹಾಕದೆ ಮಾಡಿ, ಅಂದರೆ ಬರೀ ದೋಸೆ ಬ ಹಿಟ್ಟಲ್ಲಿ ಮಾಡಿದರೆ ಆಯಿತು. ನಾ ಅದು ಅಷ್ಟು ಚೆನ್ನಾಗಿ ಆಗೋದಿಲ್ಲ, ಒಂಥರ ಗಟ್ಟಿ ಗಟ್ಟಿ ಆಗುತ್ತೆ. ಇದಾದರೆ ಚೆನ್ನಾಗಿ ಆಗುತ್ತೆ ನೋಡಿ. ಉದ್ದಿನ ಬೇ ಉದ್ದಿನ ಬೇಳೆ ಹಾಕಿದರೆ ತುಂಬ ಚೆನ್ನಾಗಿ ನೈಸಾಗಿ ಒಳಗಿದ್ದು ನೋಡಿ ತಿನ್ನೋದಕ್ಕೆ ಎಷ್ಟು ಖುಷಿಯಾಗುತ್ತೆ ಅಂದರೆ ರುಚಿ ರುಚಿಯಾಗಿರುತ್ತೆ ಸ್ವೀಟು, ಹೊರಗಿನಿಂದ ಕರುಮ್ ಕುರುಮ್ ಅಂತ ತುಂಬ ಚೆನ್ನಾಗಿ ಬಂದಿದೆ Sukkinunde. ನೀವು ಮಾಡಿ ನೋಡಿ, ಯಾಕೆಂದರೆ ಈಗೆಲ್ಲ ತುಂಬ ಕಡಿಮೆ Sukkinunde ಎಲ್ಲ ಮಾಡುವವರು. ಅದಕ್ಕೆ ನಾನು ನಿಮಗೆ ಒಂದು ರೆಸಿಪಿ ತೋರಿಸಿದ್ದು, ನಮ್ಮ ತುಳುನಾಡಿನ ಒಂದು ಹಳೆಯ ಒಂದು ರೆಸಿಪಿ ಅಂತ.